ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ಒಗಟನ್ನು ಬಿಡಿಸೋಣ. ಈ ಗಣಿತ ಒಗಟಿಗೆ ನಮ್ಮ ಜೊತೆಗೆ ನಮ್ಮ ವಿದ್ಯಾರ್ಥಿ ಜೀವನ್ ಕುಂದರಿಗೆ ಅದಾನ. ಜೀವನ, ನೀ ಏನು ಮಾಡ್ಬೇಕಂದ್ರೆ ಈಗ ಒಂದು ನಾಲ್ಕಂಕಿ ಸಂಖ್ಯೆ ಬರೆಯಪ್ಪ. ನಾಲ್ಕಂಕಿಯ ಸಂಖ್ಯೆ ಎರಡು ಸಾವಿರದ ಮೂರುನೂರ ನಲವತ್ತೆರಡು ಬರ್ದ. ಈಗ ನಾವು ಕೂಡ್ಸು ಲೆಕ್ಕ ಮಾಡ್ತೇವೆ. ಇದ್ರದ್ದು ಉತ್ತರ ಎಷ್ಟು ಬರ್ತೈತೆ ಅನ್ನೋದನ್ನು ನಾ ಮೊದಲ ಬರೆದು ಬಿಡ್ತೇನೆ. ಈಗ ಇಪ್ಪತ್ತೆರಡು ಸಾವಿರದ ಮೂರುನೂರ ನಲ್ವತ್ತು ಉತ್ತರ ಬರ್ತೈತಿ. ನೋಡೋಣ ಇದನ್ನ. ಹಾಂ, ಈಗ ಜೀವನ ನೀ ಇನ್ನೊಂದು ನಾಲ್ಕಂಕಿ ಸಂಖ್ಯೆ ಬರೆಯಪ್ಪ. ಹಾಂ, ಈಗ ಎರಡು ಅವ ಬರ್ದನ, ನಂದೊಂದು, ನಾನು ಒಂದು ನಾಲ್ಕಂಕಿ ಸಂಖ್ಯೆ ಬರಿತೀನಿ. ನಾನೊಂದು ಬರ್ಕೊಂಡೇನಿ. ಹಾಂ, ನೀನೊಂದು ಮತ್ತೆ ಇನ್ನೊಂದು ಬರೆಯಪ್ಪ. ಬರ್ದೆ. ಈಗ ನಾವೊಂದು ಬರಿತೀನಿ. ಹಾಂ, ನಾವೊಂದು ನಾಲ್ಕಂಕಿಯ ಸಂಖ್ಯೆ ಬರ್ದೀನಿ. ನಾನೊಂದು ನಾಲ್ಕು ಸಾವಿರದ ಮೂರುನೂರ ಎಪ್ಪತ್ತು ಬರ್ದೇನೆ. ಈಗ ಈ ಎಷ್ಟಾದವು ಇವು ಐದು ನಾಲ್ಕಂಕಿ ಸಂಖ್ಯೆಗಳನ್ನು ಕೂಡ್ಸುನು. ಕೂಡ್ಸುನ ಈಗ? ಹಾಂ ಹಾಂ ಕೂಡಿಸಿದಾಗ ಉತ್ತರ ನಾ ಮೊದಲ ಹೇಳಿ ಇಷ್ಟ ಬರ್ತೈತೆ ಅಂತ ಹೇಳಿ ನೋಡೋಣಲ್ಲ, ಇದು ಮ್ಯಾಜಿಕ್. ಹಾಂ, ಪಟ ಪಟ ಹೇಳ್ರಿ ಈಗ. ಎರಡು ಎಂಟು ಹತ್ತು ಒಂದು ಹನ್ನೊಂದು ಒಂಬತ್ತು ಇಪ್ಪತ್ತು ಕೈಲ ಎರಡು ನಾಲ್ಕು ಎರಡು
ಹತ್ತು, ಹನ್ನೊಂದು, ಇಪ್ಪತ್ತು, ಆರು, ಹದಿಮೂರು,
ಆರು ಏಳು ಹದಿಮೂರು ಎರಡು
ಹದಿನೈದು,
ಹದಿನೈದು ಏಳು ಇಪ್ಪತ್ತೆರಡು ಎರಡು
ಇಪ್ಪತ್ತೆರಡು, ಇಪ್ಪತ್ನಾಲ್ಕು,
ಕೈಲ ಎರಡು ಮೂರು ಒಂಬತ್ತು
ಹನ್ನೆರಡು,
ಹನ್ನೆರಡು ಆರು
ಹದಿನೆಂಟು,
ಹದಿನೆಂಟು ಮೂರು ಇಪ್ಪತ್ತೊಂದು ಎರಡು
ಇಪ್ಪತ್ತೊಂದು, ಇಪ್ಪತ್ತ್ಮೂರು,
ಇಪ್ಪತ್ತ್ಮೂರಕ್ಕೆ ಮೂರು ಕೈಲ ಎರಡು ಎರಡು ನಾಲ್ಕು ಆರು ಐದು ಹನ್ನೊಂದು ಐದು ಹದಿನಾರು ನಾಲ್ಕು ಇಪ್ಪತ್ತು ಎರಡು.
ಆರು, ಹನ್ನೊಂದು, ಹದಿನಾರು, ಇಪ್ಪತ್ತು, ಇಪ್ಪತ್ತೆರಡು.
ನೋಡ್ರಿ, ಹೌದಾ? ಹಾಂ, ಈ ಥರ ಮ್ಯಾಜಿಕ್ ನೀವು ಮಾಡ್ಬೋದು. ಹೆಂಗೆ ಮಾಡಿದ್ನ ಇದನ್ನ? ಇಲ್ಲೊಂದು ಟ್ರಿಕ್ ಐತಿ. ಏನು, ಮೊದಲೇ ಕವ ಬಂದು ನಂಬರ್ ಬರಿತಾನೆ ಇಲ್ಲ, ಅವ ನಾಲ್ಕಂಕಿ ಸಂಖ್ಯೆ ನಂಬರ್ ಬರಿತಾನೆ. ಅವಾಗ ನಾ ಏನು ಮಾಡ್ತೀನಿ ಅಂದ್ರೆ ಈ ನಾಲ್ಕಂಕಿ ಸಂಖ್ಯೆ ಒಳಗೆ ಮೈನಸ್ ಎರಡು ಮಾಡ್ಕೊತೀನಿ. ಮೈನಸ್ ಎರಡು ಮಾಡಿ ಏನು ಮಾಡಿದ್ ನಾನು? ಎರಡು ಸಾವಿರದ ಮುನ್ನೂರ ನಲ್ವತ್ತು ಮಾಡಿದ್ನಿ. ಎರಡು ಸಾವಿರದ ಮುನ್ನೂರ ನಲವತ್ತೆರಡರಾಗ ಎರಡು ಕಳೆದ್ರೆ ಎರಡು ಸಾವಿರದ ಮುನ್ನೂರ ನಲ್ವತ್ತು ಬರ್ದ್ನೆ. ಆ ಎರಡು ಕಳೆದಿದ್ನಲ್ಲ, ಅದನ್ನ ಏನು ಮಾಡ್ತೀನಿ, ಇಲ್ಲಿ ಮುಂದೆ ಬರ್ಕೊಂಬ.
ಇದು ಉತ್ತರ ಆಗಿ ಬರಿತೀನಿ, ಇದ ಟ್ರಿಕ್. ನಂತರ ಮತ್ತೊಂದು ಬರಿ ಅಂತೀನಿ. ನಂದು ಪಾಳೆ ಬಂದಾಗ ಏನು ಮಾಡ್ತೀನಿ ಅಂದ್ರೆ ನಾನು ನೋಡ್ರಿ ಇಲ್ಲಿ, ಇಲ್ಲಿ ಒಂದು ಟ್ರಿಕ್ ಐತಿ. ನನ್ನ ಪಾಳೆ ಬಂದಾಗ ಏನು ಟ್ರಿಕ್ ಅಂದ್ರೆ ಒಂಬತ್ತು ತಗೋಬೇಕು ನೀವು. ಒಂಬತ್ತನ್ನು ಏನು ಮಾಡ್ಬೇಕು, ಈ ಪ್ರತಿ ಅಂಕಿ ಒಳಗೆ ಕಳಿಬೇಕು. ನಾಲ್ಕು ಅಂಕಿ ಸಂಖ್ಯೆ ಒಳಗೆ ಒಂಬತ್ತರ ನಾಲ್ಕು ಹೋದ್ರೆ ಐದು, ಒಂಬತ್ತರ ಒಂಬತ್ತು ಹೋದ್ರೆ ಸೊನ್ನೆ, ಒಂಬತ್ತರಾಗ ಎರಡು ಹೋದ್ರೆ ಏಳು, ಒಂಬತ್ತರಾಗ ಎಂಟು ಹೋದ್ರೆ ಒಂದು, ಹಿಂಗೆ ಮಾಡಿ ಬರ್ಕೋಬೇಕು ಇದನ್ನ. ಆ ನಂತರ ಅವಂಗೊಂದು ಕೊಡ್ತೀನಿ, ಮತ್ತಿಲ್ಲಿ ನಂದೊಂದು ಬರ್ಕೊಂತೀನಿ. ಅವಾಗೂ ಇದ ಸೇಮ್ ಒಂಬತ್ತರ ಒಂಬತ್ತು ಹೋಗ್ಬೇಕು, ಒಂಬತ್ತರಾಗ ಐದು ಹೋದ್ರೆ ನಾಲ್ಕು, ಒಂಬತ್ತರಾಗ ಆರು ಹೋದ್ರೆ ಮೂರು, ಒಂಬತ್ತರಾಗ ಎರಡು ಹೋದ್ರೆ ಏಳು, ಒಂಬತ್ತರ ಒಂಬತ್ತು ಹೋದ್ರೆ ಸೊನ್ನೆ. ಈ ಎರಡು ತಂತ್ರ, ಇದೊಂದು ಇದೊಂದು ಇಲ್ಲೊಂದು, ಈ ಮೂರು ತಂತ್ರ. ಇಲ್ಲಿ ಏನು ಮಾಡ್ಬೇಕು, ಅವ ಬರೋದ ಸಂಖ್ಯೆ ಒಳಗೆ ಎರಡು ಕಳಿಬೇಕು, ಆ ಉತ್ತರ ಬರಿಬೇಕು. ನಂತರ ಆ ಎರಡನ್ನ ಅದರ ಅದರದ ಮುಂದೆ ಬರ್ಕೋಬೇಕು. ಆ ನಂತರ ಇಲ್ಲೇ ಮೂರನೇ ಸಲ ನಿನ್ನ ಪಾಳೆ ಬಂದಾಗ ಏನು ಮಾಡ್ಬೇಕು, ಒಂಬತ್ತರೊಳಗೆ ಪ್ರತಿ ಅಂಕಿನ ಕಳೆದು ಬರ್ಕೋಬೇಕು. ಇಲ್ಲೂ ಹಂಗೆ ಮಾಡ್ಬೇಕು. ಆ ನಂತರ ನೀವು ಕೂಡ್ಸಿದ್ರಂದ್ರೆ ನೀವು ಮೊದಲು ಹೇಳಿದ ಉತ್ತರನ ಬಂದ್ಬಿಡ್ತತಿ, ಹೌದಲ್ಲ? ಇದನ್ನ ನೀವು ನಿಮ್ಮ ಫ್ರೆಂಡ್ಸ್ ಜೋಡಿ ಮಾಡಿದ್ರೆ ಭಾಳ ನಿಮ್ಗೊಂದು ಥರ ಖುಷಿ ಆಕತಿ, ಹೌದಲ್ಲ? ಅವ್ರಿಗೂ ಭಾಳ ಓ ಹೆಂಗೆ ಮಾಡ್ತಾನಿವ ಅಂತ ಅವ್ರಿಗೂ ಒಂದಿಟ ಅಮೇಜಿಂಗ್ ಅನಿಸ್ತೈತಿ ಇದು, ಹೌದಲ್ಲ? ಓಕೆ, ಎಲ್ಲರಿಗೂ ಧನ್ಯವಾದಗಳು.